ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಇದರಲ್ಲಿ ಊರಿಗೆ ಬರುವಂಥದ್ದು ವಿಡಿಯೋ ಇರುತ್ತೆ ಸ್ನೇಹಿತರೆ. ನಿನ್ನೆ ಇದರದ್ದು ಮುಂದುವರೆದ ಭಾಗ ಆಗಿರುತ್ತೆ. ಹಾಗೆಯೇ ಯಾಕಪ್ಪ ಇಷ್ಟೊಂದು ಇದಾಗಿ ಬೇಜಾರು ಎಲ್ಲ ಅಂತಂದರೆ ಸ್ನೇಹಿತರೆ, ನಿಮಗೆ ಟೈಟಲ್ಲು ತಮ್ಲೇನು ನೋಡಿ ಗೊತ್ತಾಗಿರುತ್ತೆ. ನಿಜವಾಗ್ಲೂ ಯಾಕಿಷ್ಟು ಅಳು ಅಂತ ಅಂದ್ಬಿಟ್ರೆ ಇದೆಲ್ಲ ಫ್ರೀ ಬಸ್ಸಿನ ಅವಾಂತರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಮುಂಚೆ ನಮಗೆ ಎಷ್ಟು ಬಸ್ಗಳಲ್ಲೆಲ್ಲ ಖಾಲಿ ಇರ್ತಾಯಿತ್ತು, ಸೀಟ್ಗಳೆಲ್ಲ ಸಿಗ್ತಾಯಿದ್ವು, ಎಲ್ಲ ಹೋಗಿ ಬರ್ತಾಯಿದ್ವು ಸ್ನೇಹಿತರೆ. ಇವಾಗಿಂದ ಏನು ಫ್ರೀ ಇದನ್ನು ಮಾಡಿದ್ರಲ್ವ, ನಿಜವಾಗ್ಲೂ ಸ್ನೇಹಿತರೆ ಸೀಟ್ ಸಿಗಲ್ಲ. ಎಷ್ಟು ಗಲಾಟೆ ಮಾಡಿಕೊಂಡು ಎಷ್ಟು ಇದನ್ನು ಮಾಡಿಕೊಂಡು ನಿಜವಾಗ್ಲೂ ಅದನ್ನು ಊರಿಗೆ ಹೊರಟು ಬಿಟ್ವಿ ಅಂತಂದರೆ ನಾನು ಅದು ಇದು ಆಗ್ಬಿಟ್ಟೇನು. ಇವಾಗ ಏನಂದರೆ ನಾನು ನೋಡ್ರಿ ಊರಿಗೆ ಹೋಗ್ಬೇಕಂದ್ರೆ ನಾನು ಕುತ್ಕೊಂಡು ಅಂತೂ ನನ್ನ ಕೈಲಾಗಲ್ಲ, ಸ್ಲೀಪರ್ ಕೋಚಿಗೆ ಬುಕ್ ಮಾಡಿಬಿಟ್ರಿ ಅಂತೀನಿ ಈಗಂತೂ. ಇತ್ತೀಚೆಗಂತೂ ಅದನ್ನೇ, ಯಾಕಂದರೆ ಇಷ್ಟು ಇದರಲ್ಲಿ ನೂಕಾಡ್ಕೊಂಡು ತೆಳ್ಳಾಡ್ಕೊಂಡು ಅವರು ಮತ್ತೆ ನಾವು ಸೀಟಿಗೆ ಇದನ್ನು ಮಾಡಿದ್ವಿ ಅಂತೇಳಿ ಒಂದೊಂದು ಸಲ ಎಷ್ಟು ಜಗಳ ರಂಪಾಟ ಮಾಡ್ತಾರೆ ಅಂದರೆ ಈ ಇದರಲ್ಲೂ ಇದೆ ನೋಡಿ ಸ್ನೇಹಿತರೆ, ಅಲ್ಲಿ ಜಗಳನೇ ಆಡ್ತಾ ಇದ್ದಾರೆ. ತುಂಬಾ ಜಗಳ ಅಂದರೆ ಜಗಳಗಳು ಸ್ನೇಹಿತರೆ. ಎಷ್ಟು ಜಗಳ ಆಡ್ತಾರೆ ಅಂದರೆ ನಿಜವಾಗ್ಲೂ ಒಂದೊಂದು ಸಲ ನಮಗೆ ಒಂಥರ ಅನ್ನಿಸ್ಬಿಡುತ್ತೆ ಕೆಟ್ಟದಾಗಿ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ನಿಜವಾಗ್ಲೂ ಈ ಸಲ ಊರಿಗೆ ಬರೋ ಟೈಮಿಗೆ ಎಷ್ಟು ಅಳ್ತಾ ಬಂದಿದ್ದೀನಿ ಅಂತಂದರೆ ಅದು ನನಗೇ ಗೊತ್ತು ಸ್ನೇಹಿತರೆ. ಸಾಯಂಕಾಲ ನಾನು ಎಷ್ಟೋ 6:30 7 ಗಂಟೆ ಹಂಗೆ ಅಳಕ್ಕೆ ಸ್ಟಾರ್ಟ್ ಮಾಡಿದವಳು ರಾತ್ರಿ 11 ಗಂಟೆ ಆದ್ರೂ ಅಳು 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 ಸ್ನೇಹಿತರೆ. ಇಷ್ಟು ಹತ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಯಾವತ್ತೂ ಅಳ್ತಾ ಬಂದಿರಲಿಲ್ಲ ಸ್ನೇಹಿತರೆ. ಒಂದು ನನ್ನ ಈ 18 ವರ್ಷದ ಈ ಜರ್ನಿಯಲ್ಲಿ ಒಂದೆರಡು ಸಲ ಮಾತ್ರ ಅಳ್ತಾ ಬಂದಿದ್ದೀನಿ, ಅಷ್ಟು ಬಿಟ್ಟರೆ ನಾನು ಯಾವತ್ತೂ ಇಷ್ಟು ಹತ್ತಿರಲಿಲ್ಲ. ಅವಾಗ ಒಂದು ಸಲ ಅಂತಂದರೆ ನಮ್ಮ ಮನೆಯವರು ಕರ್ಕೊಂಡು ಹೋಗೋದಕ್ಕೆ ಬಂದಿರಲಿಲ್ಲ ಸ್ನೇಹಿತರೆ ಊರಿಗೆ. ಅವಾಗ ಒಂದು ಸಲ ನನ್ನ ಮಕ್ಳನ್ನ ಕರ್ಕೊಂಡು ನಾನು ಹಾಗೆ ಅಣ್ಣ ಬಂದಿದ್ವಿ. ಆ ಟೈಮಲ್ಲಿ ತುಂಬಾ ಹತ್ಕೊಳ್ತಾ ಬಂದಿದ್ದೆ ಸ್ನೇಹಿತರೆ. ಎಷ್ಟು ಅಳ್ತಿದೆ ಅಂತಂದ್ರೆ ಅವತ್ತಿನ ದಿನ ನಿಜವಾಗ್ಲೂ ತುಂಬ ಹತ್ಬಿಟ್ಟಿದ್ದೀನಿ ಅವತ್ತೊಂದು ಸಲ. ನೆಕ್ಸ್ಟ್ ಈ ಸಲ ಊರಿಗೆ ಬರುವಾಗ ಅಷ್ಟೇ, ಯಾವಾಗ್ಲೂ ಸ್ವಲ್ಪ ಊರಿಗೆ ಬರೋ ಟೈಮಿಗೆ ಅಳ್ತಾನೆ ಬರ್ತಿರ್ತೀನಿ. ಯಾಕಂದರೆ ಎಲ್ರಿಗೂ ಬಿಟ್ಟು ಬರಬೇಕಲ್ವ, ಹಾಗಾಗಿ ಎಲ್ಲರ ಕಾಲಿಗೂ ನಮಸ್ಕಾರ ಮಾಡ್ಕೊಳ್ಳೋ ಟೈಮಿಗೆ ಅದು ಆಟೋಮೆಟಿಕ್ಕಾಗಿ ನನಗೆ ಅಳು ಬಂದೇ ಬಿಡುತ್ತೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಇಷ್ಟು ದಿನ ಎಲ್ಲರ ಜೊತೆಯಲ್ಲಿರ್ತೀವಲ್ವ, ಇನ್ನು ಮುಂದಕ್ಕೆ ನಾವು 4 ಜನನೇ ಇರಬೇಕು, ಮತ್ತು ಎದುರಿಗೆ ಹಿಂಗೆ ಕೂತ್ಕೊಂಡು ಮಾತಾಡೋಕ್ಕಾಗೋದಿಲ್ಲ, ಏನಿಲ್ಲ, ಫೋನಲ್ಲೇ ಎಷ್ಟು ಮಾತಾಡ್ತೀವಿ ಅಷ್ಟೇ ಅನ್ನೋದು ಒಂಥರ ಫೀಲಿಂಗ್ ಇರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ಒಂದೊಂದು ಸಲ ಎಷ್ಟು ಬೇಸರ ಆಗ್ಬಿಡುತ್ತೆ ಅಂತಂದರೆ, ಇಷ್ಟು ಜನ ಇದ್ದಾರಲ್ವ ಅಂತ ಒಂದು ಸಲ ಅನಿಸುತ್ತೆ. ಒಂದೊಂದು ಸಲ ಏನಂದರೆ ನನ್ಗೆ ಯಾರೂ ಇಲ್ವೇನಪ್ಪ ಅಂತ ಒಂದೊಂದು ಸಲ ಬೇಸರ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾ ಇದು ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಈ ಸಲ ಅಂಥದ್ದು ಏನಾಯ್ತಪ್ಪ ಅಂತಂದರೆ, ಮುಂಚೆನೇ ಎಲ್ಲರೂ ಹೇಳ್ತಾಯಿದ್ರು, ಹೋಗ್ಬೇಡ ಊರಿಗೆ, ಇನ್ನೂ ಒಂದು ವಾರ ಇರು, ಹೋಗ್ಬೇಡ ಹೋಗ್ಬೇಡ ಅಂತೇಳಿ. ಆದರೆ ನಾನೇನು ಮಾಡಿದೆ, ಇಲ್ಲ ಊರಿಗೆ ಹೋಗಲೇಬೇಕು, ನನ್ನಿಂದ ಇರೋದಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಹೋದೆ ಅಂದರೂ ಇರ್ತೀನಿ ಸ್ನೇಹಿತರೆ, ಒಂದು 20 ದಿನ ಒಂದು ತಿಂಗಳು ಈ ರೀತಿಯಾಗಿ ಇರ್ತೀನಿ. ಅಷ್ಟ್ರ ಮೇಲ್ಪಟ್ಟು ಅಂತಾರೆ ಅಷ್ಟರಲ್ಲಿ ಅಲ್ಲಿ ನನ್ನ ಮಕ್ಕಳು ನೋಡ್ತಾ ಇರಬೇಕು, ಇದನ್ನು ಮಾಡ್ತಾ ಇರಬೇಕು, ಇಲ್ಲ ಅಂತಂದ್ರೆ ನನಗೆ ಆಗೋದಿಲ್ಲ. ಒಂದು ಈಗ ಸ್ವಲ್ಪ ದೊಡ್ಡವನಿಗೆ ಅದು ಕಾಲೇಜೆಲ್ಲ ಇರೋದ್ರಿಂದ ಅವನಿಗೆ ಸ್ವಲ್ಪ ಬಿಟ್ಟಿರೋದ್ರಿಂದ ಸ್ವಲ್ಪ ಬಿಟ್ಟಿರ್ತೀನಿ ಸ್ನೇಹಿತರೆ. ಆದರೂ ನನಗೆ ಆಗೋದಿಲ್ಲ, ಏನು ಊಟ ಮಾಡಿಕೊಂಡ್ರೆ ಏನು ತಿಂಡಿ ತಿಂದರೆ ಈಗ ಈ ರೀತಿಯಾಗಿ ಈ ಕಡೆದೇನೆ ನನಗೆ ಜ್ಞಾಪಕ ಬರ್ತಾ ಇರುತ್ತೆ. ನೋಡಿ ಇಲ್ಲಿ ಜಗಳ ಆಡ್ತಾ ಇದ್ದಾರೆ ಸ್ನೇಹಿತರೆ ಇಲ್ಲಿ ಬಂದುಬಿಟ್ಟು. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೆಯವ್ರು ಇದ್ದರು ಅಂತಂದರೆ ಅಡುಗೆ ಮಾಡ್ಕೊಳ್ತಾರಲ್ವ, ಹಾಗಾಗಿ ಅವ್ರದ್ದೇನು ನಾನು ಅಷ್ಟು ಇದನ್ನು ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಮಾಡ್ಕೊಂಡು ಊಟ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದ್ರ ಮೇಲೆ ಇದ್ಬಿಡ್ತೀನಿ ಸ್ನೇಹಿತರೆ. ಹಾಗೆಯೇ ಹೊರಡಲೇಬೇಕು ಅಂತೇಳಿ ಹೊರಟು ಬಂದ್ಬಿಟ್ಟು ಹಠ ಮಾಡಿ ಬಂದ್ರೇನಾಯಿತು ಅಂದರೆ, ಎಲೆಕ್ಷನ್ನಿಂದೊಂದು ಇದು ಇದೆ ಸ್ನೇಹಿತರೆ. ಆ ಇದರಲ್ಲಿ ಎಕ್ಸ್ಟ್ರಾ ಗಾಡಿಗಳನ್ನು ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಒಂದು 15 ಬಸ್ಸು ಮೇಲೆ ಬಂದು ಡೈರೆಕ್ಟ್ ಗಾಡಿಗಳು ಬೆಂಗಳೂರು ಟು ಗುಲ್ಬರ್ಗ ಸ್ನೇಹಿತರೆ. ನಾವು ಯಾವಾಗಲೂ ಡೈರೆಕ್ಟ್ ಇದಕ್ಕೆ ಬರುವಂಥದ್ದು, ಬಳ್ಳಾರಿಯಲ್ಲೆಲ್ಲ ಇಳಿದು ಯಾವಾಗಲೂ ಎಲ್ಲ ಬರೋದಕ್ಕೆ ಹೋಗೋದಿಲ್ಲ ಅಷ್ಟು, ಯಾಕಂದರೆ ಲಗೇಜ್ ಎಲ್ಲ ಇರುತ್ತಲ್ವ. ಹಾಗಾಗಿ ಅಷ್ಟು ಬಸ್ಗಳು ಬಂದರೂ ಒಂದು ಬಸ್ಸಿಗಾದ್ರೂ ನಮಗೆ ಇದನ್ನು ಮಾಡಲೇ ಇಲ್ಲ ಸ್ನೇಹಿತರೆ. ನಾ ಸೀಟೆಲ್ಲ ಒಂದೊಂದು ಖಾಲಿ ಇರ್ತಿದ್ವು, ಆ ಇದರಲ್ಲಿ ಲಗೇಜ್ ಹಾಕ್ಕೊಳ್ಳಲ್ಲ ಅಂತಿದ್ರು. ಲಗೇಜ್ ಹಾಕ್ಕೊಳ್ತೀವಿ ಅಂತಂದ್ರೆ ಸೀಟ್ಗಳಿಲ್ಲ ನೋಡಿ. ಇವರು ಅಣ್ಣ ಬಂದ್ಬಿಟ್ಟು ನಮ್ಮೂರವರೇ ಸ್ನೇಹಿತರೆ, ಹೂವು ಎಲ್ಲ ಹಾಕೋದಕ್ಕೆ ಕೂತ್ಕೊಂಡಿದ್ದಾರೆ. ಇವರೆಲ್ಲ ಎಷ್ಟು ಇದನ್ನು ಅವ್ರ ಬಸ್ ಕಂಡಕ್ಟರ್ಗಳಿಗೆ ಡ್ರೈವರ್ಗಳಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂದರೆ, ಯಾಕಂದ್ರೆ ಅವರು ಪ್ರತಿನಿತ್ಯ ಹೂವು ಎಲ್ಲ ಹಾಕ್ತಾ ಇರ್ತಾರಲ್ವ, ಹಾಗಾಗಿ ಹೇಳ್ತಾ ಇದ್ದಾರೆ ಏನು ಇದನ್ನು ಮಾಡಬೇಡ್ರಿ, ನೋಡ್ಕೊಂಡು ಇದನ್ನು ಮಾಡ್ಕೊಂಡು ಹೋಗ್ರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ಅವರೆಲ್ಲರೂ ಅಷ್ಟೇ ಬಂದ್ಬಿಟ್ಟು ನಮ್ಮೂರಿಂದ ಹೂವು ಎಲ್ಲ ಹಾಕೋದಿಕ್ಕೆ ಒಂದಿಬ್ಬರು ಮೂರು ಜನ ಬರ್ತಾರೆ. ಅವರೆಲ್ಲರೂ ಹೇಳ್ತಾಯಿದ್ರು, ಸರ್ ನೋಡಿ ಇವ್ರಿಗೆ ಏನಾದರೂ ಮಾಡಿ ಇದನ್ನು ಮಾಡ್ಕೊಂಡು ಕರ್ಕೊಂಡೋಗಿ ಸರ್ ಅಂತ ಹೇಳ್ತಾನೆ ಇದ್ರು ಸ್ನೇಹಿತರೆ. ಆದರೆ ಅವರು ನಮಗೆ ಎಷ್ಟು, ಯಾಕಂದರೆ ನಾವು ಮಾಮೂಲಿ ಯಾವಾಗಲೂ ಓಡಾಡ್ತಿರ್ತೀವಿ, ಮತ್ತು ಅವ್ರೂ ಒಂದು ಸೀಟಿಂದ ಇದು ಬಂತಂದ್ರೆ ಅವ್ರಿಗೆ ಇದಾಗ್ತಾ ಇರುತ್ತೆ ಅನ್ನೋದು ಒಂದು ಇದಿರುತ್ತೆ. ಹೇಳಿದ್ರು ನೋಡಿ ನಿಮಗೆ ಲಗೇಜೆಲ್ಲ ಹೆಂಗಾದರೂ ಮಾಡಿ ನಾವು ಇಟ್ಕೊಂಡು ಬಿಡ್ತೀವಿ, ನೀವು ಹೆಂಗೆ ಮಾಡ್ಬೇಕು, ನಿಂತ್ಕೊಂಡೇ ಬರ್ಬೇಕು ಎಲ್ಲಿವರೆಗೂ ಅಂದರೆ ಒಂದು ಮುಕ್ಕಾಲು ಭಾಗ ಜರ್ನಿವರೆಗೂ ನಾವು ನಿಂತ್ಕೊಂಡೇ ಬರಬೇಕು ಸ್ನೇಹಿತರೆ. ಬೆಳಗಿನ ಜಾವ ಎಷ್ಟು ಒಂದು 4:30ವರೆಗೂ, 4 ಗಂಟೆ 4:30 5 ಗಂಟೆವರೆಗೂ ನಿಂತ್ಕೊಂಡೇ ಇರಬೇಕಾಗುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ನೈಟೆಲ್ಲ ನಿಂತ್ಕೊಳ್ಬೇಕು ಅಂದರೆ ಹೆಂಗೆ ನಿಂತ್ಕೊಳ್ಳೋಕೆ ಸಾಧ್ಯ? ನಿಜವಾಗ್ಲೂ ಆಗೋದಿಲ್ಲ. ಕೂತ್ಕೊಂಡಿದ್ರೇ ಒಂದೊಂದು ಸಲ ಆಗೋದಿಲ್ಲ, ಅಂಥದ್ರಲ್ಲಿ ನಿಂತ್ಕೊಂಡು ಬರಬೇಕಂದ್ರೆ ಎಲ್ಲಿಂದ ಸಾಧ್ಯ ಹೇಳಿ ಸ್ನೇಹಿತರೆ. ಹಾಗಾಗಿ ಆಗೋದಿಲ್ಲ ಅಂತೇಳಿ ನಮ್ಮ ಮನೆಯವ್ರಿಗೆ ಇವತ್ತೊಂದಿನ ಇದ್ದೋಗೋಣ ಅಂದರೆ, ಇಲ್ಲ ನಾನು ನಾಳೆ ಡ್ಯೂಟಿಗೆ ಹೋಗಬೇಕು, ನಾನಂತೂ ಇರೋಕ್ಕಾಗೋದಿಲ್ಲ ಅಂತ ಅವರು. ನೆಕ್ಸ್ಟು ಮಗ ಕಾಲೇಜಿಗೆ ಹೋಗಬೇಕು, ಅವನಿಗೆ ಕಾಲೇಜ್ ತಪ್ಪಿಸ್ತೀವಿ, ಅದು ಸಾಧ್ಯ ಇಲ್ಲ ಅಂತೇಳಿ ನೀವಿಬ್ಬರೇ ಹೋಗ್ರಿ ಅಂತಂದರೆ, ಇಲ್ಲ ಬಂದಿದ್ಯಾ ನಡಿ ಹೋಗೋಣ ಅನ್ನೋದು ಒಂದು ಅವರಿಗೆ ಕೋಪ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಾರ ಇದು ನೆಕ್ಸ್ಟ್ ವಾರ ಹೋಗಿದ್ರು ಕರ್ಕೊಂಡು ಹೋಗ್ತಿದ್ನಲ್ಲ ಅಂತೇಳಿ ನಾನು ಮುಂಚೆನೇ ಯಾವುದನ್ನು ಹೇಳಿಲ್ಲ ಸ್ನೇಹಿತರು. ಅವರು ಆಯಿತು ರೆಡಿಯಾಗಿರು ಬರ್ತೀವಿ ಕರ್ಕೊಂಡು ಹೋಗ್ತೀವಿ ಅಂತಂದರು, ಬಂದರು. ಈ ರೀತಿಯಾಗಿ ಆಯಿತು ಸ್ನೇಹಿತರೆ.
ಈಗ ರಾತ್ರಿ ಬಂದ್ಬಿಟ್ಟು 11:30 ಸ್ನೇಹಿತರೆ, ಇಲ್ಲಿ ಊಟಕ್ಕೆ ನಿಲ್ಲಿಸಿರುವಂಥದ್ದು. ನೆಕ್ಸ್ಟ್ ಆಮೇಲೆ ಇನ್ನೊಂದು ಏನಾಯ್ತು ಅಂತಂದರೆ, ಹೀಗೆ ಇದನ್ನು ಮಾಡ್ಕೊಳ್ತಾ ಮತ್ತು ಏನು ಮಾಡೋದು, ನೀವು ಹೋಗ್ರಿ ಅಂದರೂ ಕೇಳಲ್ಲ, ನಮಗೆ ಬಿಡ್ರಿ ಅಂದ್ರೂ ಕೇಳಲ್ಲ, ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಮಾಡೋದು, ತಿರುಗಿ ಫೋನ್ ಮಾಡಿ ಎಲ್ಲರೂ ಏನು ಮಾಡ್ತಾಯಿದ್ದಾರೆ, ಬಸ್ ಸಿಗಲಿಲ್ಲ ಅಂದರೆ ಲಗೇಜ್ ಅಲ್ಲೇ ಇಟ್ಬಿಟ್ಟು ಊರಿಗೆ ಬರ್ರಿ, ನೆಕ್ಸ್ಟು ನಾಳೆ ಹೋಗುರಂತೆ ಅಂತ ಎಲ್ಲರೂ ಇದನ್ನು ಮಾಡ್ತಾಯಿದ್ದಾರೆ. ಹಾಗೆಯೇ ಇನ್ನೊಂದು ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಎಲ್ಲರೂ ಫೋನ್ಗಳು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಅವತ್ತಿನ ದಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಅದು ಅನುಭವಿಸ್ದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಸ್ನೇಹಿತರೆ. ಲಗೇಜ್ಗಳೆಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಲಗೇಜ್ ಇದಾವೆ ನಮ್ಮದೆಲ್ಲ. ಅಷ್ಟರಲ್ಲಿ ಮತ್ತೆ ಫೋನ್ ಮಾಡೋದು, ಫೋನ್ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಅಂತಂದ್ರೆ ಕಾರ್ ಮಾಡ್ಕೊಂಡು ಹೋಗ್ಬೇಕು ಅವರಿಗೆ ಅಷ್ಟಿದು ಬರೋ ಈ ಕಡೆಯಿಂದ ಹೋಗೋ ಟೈಮಿಗೂ ಅಷ್ಟೇ, ಕಾರ್ ಮಾಡ್ಕೊಂಡು ಹೋಗೋಣ, ಕಾರ್ ಕಾರು ಅಂತಿರ್ತಾರೆ. ನನಗಂದರೆ ಕಾರಂದರೆ ನಾನು ಹತ್ರ ಇರಬೇಕಷ್ಟೇ ಸ್ನೇಹಿತರೆ. ನನಗೆ ದೂರ ಎಲ್ಲ ಜರ್ನಿ ಮಾಡ್ಬೇಕು, ಲಾಂಗ್ ಜರ್ನಿ ಮಾಡ್ಬೇಕಂದ್ರೆ ನಾನು ಕಾರ್ ಅಂತಂದ್ರೆ ನಾನು ಇಷ್ಟಪಡೋದಿಲ್ಲ. ಯಾಕಂದರೆ ನೈಟೆಲ್ಲ ಜರ್ನಿ ಮಾಡಬೇಕಾಗಿರುತ್ತೆ, ನಿದ್ದೆ ಬರ್ತಾ ಇರುತ್ತೆ. ಈ ರೀತಿಯಾಗಿ ಅದರವೇ ಎಷ್ಟಿದು ಇರುತ್ತೆ ಅಂದರೆ ನಿಜವಾಗ್ಲೂ ಭಾಳ ಇದಿರುತ್ತೆ. ಯಾಕಂದರೆ ನಾವು ಸಂಜೆಗೆ ಬಿಟ್ವಿ, ಅಕಸ್ಮಾತ್ ನೈಟ್ ಬೆಳಗ್ಗೆ ಬಿಟ್ವಿ ಅಂತಂದ್ರೂ ಬಿಡೋದಕ್ಕೆ ಆಗೋದಿಲ್ಲ. ಬರ್ಬೋದು, ಕಾರೆಲ್ಲ ಇತ್ತಂತಂದ್ರೆ ಬರ್ಬೋದು ಸ್ನೇಹಿತರೆ. ಆದರೆ ನೈಟ್ ಹೊತ್ತು ಬೇಗ ಅಂತಂದರೆ ಬಸ್ಗಳಿಗೆಲ್ಲ ನಿದ್ದೆ ಮಾಡ್ಕೊಂಡು ಬರ್ತಾ ಇರ್ತೀವಲ್ವ, ಹಾಗಾಗಿ ಬರ್ಬೋದು. ಆದರೆ ಕಾರಲ್ಲಿ ಬರಬೇಕು ಅಂದರೆ ತುಂಬಾ ಭಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ನಿದ್ದೆ ಮಾಡ್ತಾ ಇರ್ತೀವಿ, ಎಷ್ಟೊತ್ತಂತ ಎದ್ದಿರೋಕ್ಕಾಗುತ್ತೆ ಹೇಳಿ. ಒಂದು ಸ್ವಲ್ಪ ಹೊತ್ತು ಆ ಗಾಳಿ ಇದಕ್ಕೆಲ್ಲ ನಿದ್ದೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಹಾಗಾಗಿ ನನಗೆ ಭಯ, ನಾನಂತೂ ಇಲ್ಲ, ನಾನು ಬರೋದಿಲ್ಲ ಬರೋದಿಲ್ಲ ಅಂತ ನಾನು ಅನ್ನೋದಕ್ಕೆ ಊರಿಂದ ಎಲ್ಲರೂ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಬಿಡು ಮತ್ತು ಬಿಟ್ಟೋಗ್ಬಿಡು, ನಾಳೆ ಹೋಗ್ರಂತೆ ಈ ರೀತಿಯಾಗಿ ಅಂದ್ರೂ ಕೇಳೋ ಹಾಗಿಲ್ಲ ಸ್ನೇಹಿತರೆ. ಮತ್ತು ಆಯ್ತು ಅಂತೇಳಿ ಮಾತಾಡಿದ್ರು. ನಮ್ಮ ಮಾಮನ ಇದ್ರಲ್ವ, ಅವರಿಗೆ ಹೇಳಿದ್ರು, ಮತ್ತು ಕಾರ್ ಇದನ್ನು ಮಾಡಿದ್ರು, ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದುಬಿಟ್ವಿ ಸ್ನೇಹಿತರೆ. ಬರ್ತಾಯಿದ್ವಿ. ಬಂದರೆ ಮಗನಿಗೆ ಅವರು ಎಷ್ಟು ಶನಿವಾರ ನೈಟು ನನ್ನ ಕರ್ಕೊಂಬರೋದಕ್ಕೋಸ್ಕರನೇ ಬಂದ್ರಲ್ವ, ನೈಟೆಲ್ಲ ಅವ್ರಿಗೂ ಸರಿಯಾಗಿ ನಿದ್ದೆ ಇಲ್ಲ. ನೆಕ್ಸ್ಟ್ ಭಾನುವಾರ ಅವತ್ತು ಹಂಗೇನೆ ರಿಟರ್ನ್ ಬಂದಿದ್ದ ತಕ್ಷಣ ಭಾನುವಾರ ನೈಟ್ ಹೊರಡ್ತಾ ಇದ್ದೀವಿ. ಅವಾಗೂ ಸರಿಯಾಗಿ ನಿದ್ದೆ ಇಲ್ಲ. ಮಗ ಬಂದುಬಿಟ್ಟು ಒಂದು ಕಡೆಗೆ, ದೊಡ್ಡ ಮಗ ಬಂದು ಒಂದು ಕಡೆ ನಿದ್ದೆ ಮಾಡ್ತಾನೆ, ಚಿಕ್ಕವನು ಬಂದು ಒಂದು ಕಡೆ ಅವನ ಏನು ಕೂತ್ಕೊಂಡಿದ್ದ ತಕ್ಷಣನೇ ನಿದ್ದೆ. ನಮ್ಮ ಯಜಮಾನ್ರಿಗೂ ನಿದ್ದೆ. ಈಗ ದೊಡ್ಡವನು ಒಂದೊಂದು ಸಲ ಎಚ್ಚರ ಆಗೋದು, ಒಂದೊಂದು ಸಲ ನಿದ್ದೆ ಮಾಡೋದು, ಈ ರೀತಿಯಾಗಿ ಬೆಳಗ್ಗೆ ಎದ್ದು ಮತ್ತೆ ಕಾಲೇಜಿಗೆ ಹೋಗಬೇಕು. ಇಷ್ಟು ಹಿಂಸೆ ಅಂದರೆ ಸ್ನೇಹಿತರೆ, ಅಷ್ಟು ಹಿಂಸೆ. ಇನ್ನೊಂದು ಕಡೆ ಏನಪ್ಪ ಅಂದರೆ ನಮ್ಮಮ್ಮ ಫೋನ್ ಮಾಡ್ತಾರೆ, ಅವ್ರು ಅಳ್ತಾರೆ, ಇಷ್ಟೊತ್ತು ನನ್ನ ಮಕ್ಳನ್ನ ಕರ್ಕೊಂಡು ದೂರ ಹೋಗುವಂಥದ್ದು, ರಾತ್ರಿ ಎಲ್ಲ ಜರ್ನಿ ಹೆಂಗೆ ಇದನ್ನು ಮಾಡ್ತಾರೆ ಅನ್ನೋದು ಅವ್ರಿಗೊಂದು ಕಡೆದು, ಈ ಕಡೆ ಮನೆಯಲ್ಲೇ ಅವ್ರಿಗೆಲ್ಲ ಒಂದು ಕಡೆದು, ನನಗೆ ನಮ್ಮಮ್ಮನಿಗೆ ಎಲ್ಲಿ ಟೆನ್ಷನ್ ಮಾಡ್ಕೊಂಡು ತಿರುಗಿ ಹುಷಾರು ತಪ್ತಾರೋ ಅನ್ನೋದು ಅದು ಒಂದು ಭಯ.
ಏನು ಮಾಡೋಂಗಿಲ್ಲ. ಮತ್ತು ನಮ್ಮ ಅತ್ತೆ ಒಂದು ಕಡೆಯಲ್ಲಿ ಫೋನ್ ಮಾಡ್ತಾರೆ, ಈ ಕಡೆ ಮನೆಯಿಂದ ಎಲ್ಲರೂ ಅಣ್ಣರು ಇವರೆಲ್ಲ ಒಂದು ಕಡೆಯಿಂದ ಫೋನ್ ಮಾಡ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ಅವತ್ತಿನ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅಂತಂದರೆ ಯಾರಿಗೂ ಈ ಥರ ಇದಾಗಬಾರ್ದಪ್ಪ ಅಂದ್ಕೊಳ್ತೀನಿ ಸ್ನೇಹಿತರೆ. ಇದಕ್ಕೆಲ್ಲ ಮೇನ್ ಕಾರಣ ಬಂದೆ ಸ್ನೇಹಿತರೆ, ಫ್ರೀ ಇದೆ ಅಂತ. ನಿಜವಾಗ್ಲೂ ನನಗೆ ಈ ಇದರಲ್ಲಿ ಈ ಫ್ರೀ ಇದನ್ನು ಮಾಡಿದ್ಮೇಲಂತೂ ಎಷ್ಟು ಸಾಕಷ್ಟು ಸಲ ತುಂಬಾ ಕಷ್ಟ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇವಾಗಲೇ ನೆನೆಸ್ಕೊಂಡ್ರೆ ತುಂಬಾ ಅಳು ಬರ್ತಾ ಇರುತ್ತೆ. ಈ ರೀತಿಯಾಗಿ ನಮ್ಮ ಜರ್ನಿ ಇತ್ತು ಸ್ನೇಹಿತರೆ. ರಾತ್ರಿ 8 ಗಂಟೆಗೆ, 8 ಗಂಟೆ 10 ನಿಮಿಷಕ್ಕೆ ನಾವು ಹಿರಿಯೂರು ಬಿಟ್ವಿ. ಬೆಳಗಿನ ಜಾವ 4:30 ಗಂಟೆಗೆ ಇಲ್ಲಿ ಗುಲ್ಬರ್ಗ ಬಂದು ಮನೆ ಸೇರಿದ್ದು ಸ್ನೇಹಿತರೆ. ಈ ರೀತಿಯಾಗಾಯಿತು. ಎಷ್ಟು ಇದು ಆಗ್ತಾ ಇರುತ್ತೆ ಅಂದರೆ ನಿಜವಾಗ್ಲೂ ಒಂದೊಂದು ಸಲ ಊರಿಗೆ ಹೋಗಬಾರ್ದು ಅನ್ನೋ ಅಷ್ಟು ಕೋಪ ಬರ್ತಾ ಇರುತ್ತೆ ಸ್ನೇಹಿತರೆ. ಒಂದೊಂದು ಸಲ ನನ್ನ ಮೇಲೆ ನನಗೆ ಕೋಪ ಬರ್ತಾ ಇರುತ್ತೆ, ಎಲ್ಲ ನನ್ನಿಂದನೇ ಎಲ್ಲ, ನಾನೇ ಎಲ್ಲ ಇದಕ್ಕೆ ಇದನ್ನು ಮಾಡ್ಕೊಳ್ತೀನಲ್ವ, ಇನ್ನೂ ಒಂದು ವಾರ ಇದು ಬಂದಿದ್ರೆ ಏನಾಗ್ತಿತ್ತು ಅನ್ನೋದು ಒಂದು ಸಲ, ಒಂದೊಂದು ಸಲ ಬಂದಿದ್ದೆ ಒಳ್ಳೇದಾಯಿತು ಅಂತ ಒಂದು ಸಲ ಅನ್ನಿಸ್ತಾ ಇರುತ್ತೆ. ಇದೇ ಪರಿಸ್ಥಿತಿ ಯಾವ ರೀತಿಯಪ್ಪ ಅಂದರೆ, ಕಚ್ಕೊ ಅಂದರೆ ಕಪ್ಪಿಗೆ ಸಿಟ್ಟು, ಬಿಡು ಅಂದರೆ ಹಾವಿಗೆ ಸಿಟ್ಟು ಅಂತ ಒಂದು ಗಾದೆ ಮಾತಿದೆ. ಆ ರೀತಿಯಾಗಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಪರಿಸ್ಥಿತಿ ಇದೆ. ನಿಮಗೂ ಯಾರಿಗಾದ್ರೂ ಈ ರೀತಿಯ ಅನುಭವ ಆಗಿದೆಯಾ ಹೀಗೆ ತಿಳಿಸಿ.